ಪಿಳ್ಳಂಗೆರೆಯ ಶ್ರೀ ಲಕ್ಷ್ಮೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಜಿ ಸೈನಿಕರು ವಿಶೇಷ ಪೂಜೆ ಸಲ್ಲಿಕೆ ಮಾಡಿದರು. ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದ್ದು ಉಗ್ರರ ವಿರುದ್ಧ ಭಾರತದ ಸಮರ ಮುಂದುವರಿದಿದೆ. ಆ ಹಿನ್ನೆಲೆಯಲ್ಲಿ ಸೈನಿಕರಿಗೆ ಹೋರಾಡುವ ಹೆಚ್ಚಿನ ಶಕ್ತಿ ನೀಡುವಂತೆ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು.
ಅಲ್ಲಿ ಕೂತ್ಕೊಳ್ಳಿ. ಯಾರು ಬಯಸದೇ ಇರುವಂತಹ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದೆ.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವ. ವಿಶ್ವಾಮಿತ್ರ ಋಷಿಃ ಸವಿತಾ ದೇವತಾ ರಾಮತಾರಕ ಜಪ ಕರಿಷ್ಯೆ.
ಪವನ ಸುತ ಹನುಮಾನ ಕೀ.
ಪಶ್ಯಂತಿ ಸೂರಯಃ.
ಇಟ್ಕೊಂಡು ಅವರಿಗೂ ಹಾಗೂ ಈ ಕಾರ್ಯಕ್ರಮ.
ಆ ಒಂದು ಹಾಳೆಯಲ್ಲಿ.
ನಾನು ಹೇಳದಂತೆಯೇ ಹಲವಾರು.
ನಿನ್ನೆಯಿಂದ ಶತ್ರು ರಾಷ್ಟ್ರವಾದ ಪಾಕಿಸ್ತಾನದೊಂದಿಗೆ ನಡೀತಾ ಇರೋ ಒಂದು ಅಸಾಂಪ್ರದಾಯಿಕ ಯುದ್ಧ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ಸಂಪೂರ್ಣ ಯುದ್ಧ ಅಂತ ಇನ್ನೂ ಘೋಷಣೆ ಮಾಡಿಲ್ಲ. ಅದರಲ್ಲಿ ನಮ್ಮ ಸೈನಿಕರು, ನಮ್ಮ ಮೂರೂ ದಳಗಳು ಅತ್ಯಂತ ಯಶಸ್ವಿಯಾಗಿ ಅವರ ಎಲ್ಲ ಥರದ ದಾಳಿಗಳನ್ನು ಹಿಮ್ಮೆಟ್ಟಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ಭಾರತ ಏನು, ಭಾರತದ ಶಕ್ತಿ ಏನು ಅನ್ನೋದನ್ನು ತುಂಬ ನಿಷ್ಠೆಯಿಂದ ತೋರಿಸಿಕೊಟ್ಟಿದ್ದಾರೆ. ಭಾರತದ ಸಂಪೂರ್ಣ ಗಡಿಯನ್ನು ಅತ್ಯಂತ ಸುರಕ್ಷಿತವಾಗಿ ಕಾಯ್ದುಕೊಂಡಿದ್ದೇವೆ. ಈಗೇನಾದರೂ ಸಂಪೂರ್ಣ ಯುದ್ಧ ಘೋಷಣೆ ಆದರೆ, ಇದು ನಡೀತಿರೋ ರೀತಿ ನೋಡಿದರೆ ಬಹುಶಃ 48 ಗಂಟೆಗಳ ಕಾಲ ಕೂಡ ಪಾಕಿಸ್ತಾನ ನಮ್ಮನ್ನು ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಮುಂದೆ ಒಂದು ಗಾಜಾ ಪಟ್ಟಿ ಥರನೇ ಒಂದು ಡೆಬ್ರೀಸ್ ಅಂತಾರಲ್ಲ, ಆ ಥರ ಪರಿವರ್ತನೆ ಆಗುವ ಒಂದು ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ.
ಇವತ್ತಿನ ದಿವಸ ಅತ್ಯಂತ ಒಂದು ರೀತಿಯೊಳಗೆ ಸಂತೋಷದ ವಿಚಾರ. ಯಾಕೆ ಅಂತಂದರೆ ಭಾರತದಲ್ಲಿ ಭಾರತ ಗಡಿ ಭಾಗದೊಳಗಡೆ ಇರೋಂಥ ಯಾರ್ಯಾರು ಪಾಕಿಸ್ತಾನಿ ಕುನ್ನಿಗಳಿದ್ರೋ ಅವರೆಲ್ಲರನ್ನೂ ಸದೆ ಬಡಿಯುವಂಥ ಕೆಲಸವನ್ನು ನಮ್ಮ ಭಾರತ ಸೇನೆ ಮಾಡ್ತಾ ಇದೆ. ಯಾಕೆ ಕುನ್ನಿಗಳು ಅಂತ ಹೇಳ್ತೀನಿ ಅಂತಲೇ, ಕುನ್ನಿಕ್ಕಿಂತ ನರಿ ಅಂತಲೇ ಹೇಳಬೇಕು. ನಮ್ಮ ದೇಶದ ಮೇಲೆ ಕಳೆದ 1947ರಿಂದ ಯಾವಾಗ ಪಾಕಿಸ್ತಾನ ಆರಂಭ ಆಯಿತೋ ಅಲ್ಲಿನಿಂದ ಇಂದಿನವರೆಗೂ ಸಹ ನಮ್ಮ ಭಾರತ ದೇಶದ ಮೇಲೆ ಒಂದಲ್ಲ ಒಂದು ರೀತಿ ಒಳಗಡೆ ಆಕ್ರಮಣ, ಅತಿಕ್ರಮಣ, ಮೊಂಡಾಟ ಈ ರೀತಿಯ ಕೃತ್ಯಗಳನ್ನು ನಮಗೆ ಮಾಡ್ಕೊಂಡ್ಬರ್ತಿದ್ದಾರೆ. ಇದು ಅತ್ಯಂತ ಹೇಯವಾಗಿರುವಂಥ ಕೃತ್ಯ. ಇದನ್ನು ನಾವು ಎಷ್ಟು ವರ್ಷ ಅಂತ ಸಹಿಸ್ಕೊಳಕ್ಕಾಗತ್ತೆ? ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಭಾರತೀಯ ವಾಸಿನೂ ಸಹ, ದೇಶಭಕ್ತನೂ ಸಹ ಪಾಕಿಸ್ತಾನಕ್ಕೆ ಒಂದು ಉತ್ತರವನ್ನು ಕೊಡಬೇಕು, ಪಾಕಿಸ್ತಾನಕ್ಕೆ ಒಂದು ಪಾಠವನ್ನು ಕಲಿಸ್ಬೇಕು ಅಂತ ಅನೇಕ ಬಾರಿ ಅಂದ್ಕೊಂಡಿದ್ರು. ಅನೇಕ ಬಾರಿ ಯುದ್ಧ ಆದಾಗಲೂ ಸಹ ಅವರಿಗೆ ಪಾಠವನ್ನು ಕಲಿಸುವಂಥ ಕೆಲಸ ಮಾಡಿ ನಾವು ಅನೇಕ ಬಾರಿ ಗೆದ್ದಿರುವಂಥದ್ದು ಆಗಿದೆ. ಆದರೆ ಮೊನ್ನೆ ದಿವಸ 22ನೇ ತಾರೀಕು, ಹೋದ ತಿಂಗಳು 22ನೇ ತಾರೀಕು ಪಹಲ್ಗಾಮ್ ಒಳಗಡೆ ಯಾವ ರೀತಿ ಒಳಗಡೆ ನಮ್ಮ ಹಿಂದೂ ಪ್ರವಾಸಿಗರ ಮೇಲೆ ದಾಳಿಯನ್ನು ಮಾಡಿದ್ರು. ಆ ದಾಳಿ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ನಿಮ್ಮ ಮೋದಿಯವ್ರಿಗೆ ಹೋಗಿ ಹೇಳು ಅಂತ ಹೇಳ್ತಾರೆ. ಮತ್ತು ಅವ್ರಿಗೆ ಗುಂಡು ಹೊಡಿಬೇಕಾದ್ರೆ ಅವ್ರಿಗೆ ನೀನು ಯಾವ ಧರ್ಮ ಅಂತ ಕೇಳ್ತಾರೆ, ನೀನು ಹಿಂದೂನೋ ಮುಸ್ಲಿಮು ಅಂತ. ಈ ರೀತಿಯಲ್ಲಿ ಕೇಳಿರೋವಂಥದ್ದು ನಿಜವಾಗ್ಲೂ ಇದು ಪ್ರಪಂಚಕ್ಕೆ ಒಂದು ರೀತಿಯೊಳಗಡೆ ಅಸಹ್ಯ ಆಗೋ ರೀತಿಯೊಳಗೆ ಆಗಿರುವಂಥದ್ದು. ಹಾಗಾಗಿ ಮೋದಿಗೋಗಿ ಹೇಳು ಅಂತ ಹೇಳ್ಯಾರ ಅಂತಂದಾಗ ಮೋದಿ ಅವರು ಯಾವ ರೀತಿ ಉತ್ತರ ಕೊಡಬೇಕು ಅಂತ ಅವ್ರಿಗೆ ಗೊತ್ತಿತ್ತು, ಅದೇ ರೀತಿಯೊಳಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ಯಾರೆ. ಯಾವ ನಮ್ಮ ಭಾರತೀಯ ಸಂಸ್ಕೃತಿಯ ಹೆಮ್ಮೆ, ಭಾರತೀಯ ಸಂಸ್ಕೃತಿಯ ಅಸ್ಮಿತೆ, ಭಾರತೀಯ ಸಂಸ್ಕೃತಿಯ ಒಂದು ವಿಶೇಷವಾಗಿರುವಂಥ ಒಂದು ಸಂಕೇತ ಅಂತಂದರೆ ಅದು ಸಿಂಧೂರ, ನಮ್ಮ ಹಣೆಯ ಕುಂಕುಮ. ಆ ಕುಂಕುಮವನ್ನು ತೆಗೆಯುವಂಥ ಕೆಲಸವನ್ನು ನಮ್ಮ ಹೆಣ್ಮಕ್ಳಿಗೆ ಮಾಡಿರೋದ್ರಿಂದ ಸಿಂಧೂರ, ಆಪರೇಷನ್ ಸಿಂಧೂರ ಹೆಸರಿನೊಳಗಡೆ ಇವತ್ತು ಪಾಕಿಸ್ತಾನ ಎಲ್ಲೆಲ್ಲಿ ಮುಟ್ಕೋಬೇಕೋ ಅಲ್ಲಿ ಮುಟ್ಕೊಳ್ಳೋಂಥ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಯವರು ನಮ್ಮ ಫ್ರೀ ಹ್ಯಾಂಡಾಗಿ ಮಿಲಿಟರಿಯವರೇ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ ಮಿಲಿಟರಿಯವರು, ನಮ್ಮ ಸೇನೆಯವರು ಇವತ್ತಿನ ದಿವಸ ಮೂರೂ ಸೇನೆಯವರು ಸಹ ಒಟ್ಟಾಗಿ ಸೇರಿಕೊಂಡು ಯಾವ ರೀತಿಯೊಳಗೆ ಈ ಒಂದು ಪಾಕಿಸ್ತಾನ ಪಾಪಿಸ್ತಾನ ಇದೆ ಅದನ್ನು ಪಾಪದ ಲೋಕಕ್ಕೆ ತಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಬಹಳ ವಿಶೇಷವಾಗಿ ಹೇಳಬೇಕು ಅಂತಂದರೆ ನರೇಂದ್ರ ಮೋದಿಯವರೇ, ನಿಮ್ಮ ಜೊತೆ ಇಡೀ ಭಾರತ ದೇಶದ 140 ಕೋಟಿ ಭಾರತೀಯರು ನಿಮ್ಮ ಜೊತೆ ಇದ್ದಾರೆ. ಮತ್ತು ಸೈನಿಕರಿಗೆ ನಿಮ್ಮ ಆತ್ಮಸ್ಥೈರ್ಯಕ್ಕಾಗಿ, ನಿಮ್ಮ ಆತ್ಮ ಇದಕ್ಕಾಗಿ ನಿಮ್ಮ ಜೊತೆಗೆ ನಾವೆಲ್ಲರೂ ಸಹ ಒಟ್ಟಿಗೆ ಇದ್ದೀವಿ ಅಂತ ಹೇಳ್ತಾ ಈ ಸಂದರ್ಭದೊಳಗಡೆ ಕೇವಲ ಪಾಕಿಸ್ತಾನವನ್ನು ಯಾವುದೋ ಒಂದು 2-3 ಕಡೆ ಬ್ಲಾಸ್ಟ್ ಮಾಡೋದಲ್ಲ, ಇಡೀ ಪಾಕಿಸ್ತಾನವನ್ನೇ ನಿರ್ನಾಮ ಮಾಡಿದ್ರೆ ಮಾತ್ರ ಈ ದೇಶ ಅಲ್ಲ, ಇಡೀ ಪ್ರಪಂಚಕ್ಕೆ ಶಾಂತಿ ಸಿಗತ್ತೆ ಅನ್ನೋ ದೃಷ್ಟಿಯೊಳಗಡೆ ಇದನ್ನು ಮನಗಾಡ್ಕೊಂಡು ವಿಶ್ವದ ಎಲ್ಲ ದೇಶದವರು ನಮಗೆ ಸಹಕಾರವನ್ನು ಕೊಡ್ತಿದ್ದಾರೆ. ಇದನ್ನು ಮನಗಾಡಿಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿಯವರು, ನಮ್ಮ ಸೈನಿಕರು ನುಗ್ಗಿ, ನೀವು ಮುನ್ನುಗ್ಗಿ, ನುಗ್ಗಿ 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 ನೀವು ಮುಂದೆ ನುಗ್ಬಿಟ್ಟು ಪಾಕಿಸ್ತಾನ ನಿರ್ನಾಮ ಮಾಡುವಂಥ ಕೆಲಸ ಮಾಡಿ ಭೂಪಟದೊಳಗೆ ಪಾಕಿಸ್ತಾನ ಅನ್ನೋದೇ ಇರಬಾರ್ದು, ಆ ರೀತಿಯೊಳಗೆ ಮಾಡಬೇಕು ಅಂತ ನಾನು ಭಾಳ ಆತ್ಮೀಯವಾಗಿ ಸೈನಿಕರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಅವರಿಗೆ ಆತ್ಮಸ್ಥೈರ್ಯ.